ಬಂದ ಬಾನಿಗೆ ಬಿಂದಿ ಚಂದ್ರಮ ಚಂದನಗುವಿನ ನಾಯಕ, ಬಿಂದು ಬಿಂದುವು ನಿಂದು ನಲಿದಿದೆ ಮಿಂದು ಕೌಮುದಿ ಕೌತುಕ. ಬೇಲಿ ಸಾಲಿನ ಮೇಲೆ ಮಲ್ಲಿಗೆ ಮೇಳ ನಡೆಸಿವೆ ಕಮ್ಮನೆ, ತೇಲಿ ಹೋಗುತ್ತ ನೀಲಿ ಮೇಘವು ಜೋಲಿ ಹೊಡೆದಿದೆ ಸುಮ್ಮನೆ. ಹೊನ್ನ ಕಳಶದ ಬಣ್ಣ ಪಡೆದಿಹ ಚಿನ್ನವಾಗಿದೆ ಧಾರಿಣಿ, ಭಿನ್ನ ರೀತಿಯ ಜೊನ್ನ ಜೋಗುಳ ಕೆನ್ನೆ ಸುಳಿಯಲಿ ರಾಗಿಣಿ. ಭಿನ್ನ ರೀತಿಯ ಜೊನ್ನ ಜೋಗುಳ ಕೆನ್ನೆ ಸುಳಿಯಲಿ ರಾಗಿಣಿ. ಬಾನ ಚಂದಿರ ಬಾನು ಬೆಳಗಿದ ತಾನ ಹಾಡಿತು ಹುಣ್ಣಿಮೆ, ಸಾನುರಾಗದಿ ಗಾನ ಹೊಮ್ಮಿದೆ ಕಾನ ನೆನೆಸಿತು ಪೌರ್ಣಿಮೆ. ಬಂದ ಬಾನಿಗೆ ಬಿಂದಿ ಚಂದ್ರಮ ಚಂದನಗುವಿನ ನಾಯಕ, ಬಿಂದು ಬಿಂದುವು ನಿಂದು ನಲಿದಿದೆ ಮಿಂದು ಕೌಮುದಿ ಕೌತುಕ. ಬೇಲಿ ಸಾಲಿನ ಮೇಲೆ ಮಲ್ಲಿಗೆ ಮೇಳ ನಡೆಸಿವೆ ಕಮ್ಮನೆ, ತೇಲಿ ತೇಲಿ ಹೋಗುತ್ತ ನೀಲಿ ಮೇಘವು ಜೋಲಿ ಹೊಡೆದಿದೆ ಸುಮ್ಮನೆ. ಹೊನ್ನ ಕಳಶದ ಬಣ್ಣ ಪಡೆದಿಹ ಚಿನ್ನವಾಗಿದೆ ಧಾರಿಣಿ, ಭಿನ್ನ ರೀತಿಯ ಜೊನ್ನ ಜೋಗುಳ ಕೆನ್ನೆ ಸುಳಿಯಲಿ ರಾಗಿಣಿ. ಭಿನ್ನ ರೀತಿಯ ಜೊನ್ನ ಜೋಗುಳ ಕೆನ್ನೆ ಸುಳಿಯಲಿ ರಾಗಿಣಿ. ಬಂದ ಬಾನಿಗೆ ಬಿಂದಿ ಚಂದ್ರಮ ಚಂದನಗುವಿನ ನಾಯಕ, ಬಿಂದು ಬಿಂದುವು ನಿಂದು ನಲಿದಿದೆ ಮಿಂದು ಕೌಮುದಿ ಕೌತು. ಬಾನ ಚಂದಿರ ಬಾನು ಬೆಳಗಿದ ತಾನ ಹಾಡಿತು ಹುಣ್ಣಿಮೆ, ತೇಲಿ ಹೋಗುತ್ತ ನೀಲಿ ಮೇಘವು ಜೋಲಿ ಹೊಡೆದಿದೆ ಸುಮ್ಮನೆ. ಸೊಂಪು ಕದಪಿನ ಸಿಂಪು ಮೊಕ್ಕಲಿ ಕಂಪು ಸೋಸಿವೆ ಸಂಪಿಗೆ, ತಂಪು ಗಾಳಿಯು ಜಂಪು ತಂದಿದೆ ಸೊಂಪು ಗನಸಿನ ಹಾಸಿಗೆ.
ಬಂದ ಬಾನಿಗೆ ಬಿಂದಿ ಚಂದ್ರಮ ಚಂದನಗುವಿನ ನಾಯಕ, ಬಿಂದು ಬಿಂದುವು ನಿಂದು ನಲಿದಿದೆ ಮಿಂದು ಕೌಮುದಿ ಕೌತುಕ, ಬಿಂದು ಬಿಂದುವು ನಿಂದು ನಲಿದಿದೆ ಮಿಂದು ಕೌಮುದಿ ಕೌತುಕ. ಹಾಡನ್ನು ಆಲಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ನನ್ನ ವಾಯ್ಸ್ ಅಥವಾ ನಾ ಹಾಡಿರುವಂಥ ಹಾಡು ನಿಮಗೆ ಇಷ್ಟ ಆಯ್ತಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಈ ಒಂದು 4 ನಿಮಿಷದ ಒಂದು ಹಾಡನ್ನು ಕೇಳಿದ್ದಕ್ಕೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.